Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಟಿಫನ್ ಎಲ್ಲ ಮುಗ್ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿ ಆಗಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀನಿ, ಏನಕ್ಕೆ ಅಂತ ಅಂತ ಹೇಳ್ತೀನಿ. ಸೊ ಒಂದು ಏನೇನು ಬೇಕು ಮನೆಗೆ ಸಾಮಾನು ಅಂತ ಹೇಳಿ ತಲೆಯಲ್ಲಿ ಇರುತ್ತೆ, ಬಟ್ ಅಲ್ಲಿ ಮಾರ್ಕೆಟಿಗೆ ಹೋದ ತಕ್ಷಣ ನಾನು ಮರ್ತು ಬಿಡ್ತೀನಿ. ಅಂದರೆ ಮರ್ತೀನಿ ಅಂತಂದರೆ ಒಂದು ಎರಡು ಐಟಮ್ ಮರ್ತು ಬಿಡ್ತೀನಿ. ಸೊ ಹಾಗಾಗಿ ಮರ್ತರು ಓಕೆ, ಇನ್ನೊಂದು ಟೈಮ್ ಹೋಗಿ ತಗೊಂಬರ್ಬೋದು, ಬಟ್ ಅಷ್ಟೊಂದು ಟೈಮ್ ಇಲ್ಲ. ರಾತ್ರಿ ನಾವು ನಾಳೆ ರಾತ್ರಿ ಆ್ಯಕ್ಚುಲಿ ಟ್ರಿಪ್ ಹೊಂಟಿದ್ದೀವಿ. ಸೊ ಇದೇನಪ್ಪ ಇಷ್ಟೊಂದು ಟ್ರಿಪ್ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರಾ? ಹೌದು, ಎಲ್ಲಿ ಏನು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಹಾಗಾಗಿ ಸ್ವಲ್ಪ ನಾವು ಹೋಗ್ತೀವಿ ಅಂತ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು. ಸೊ ಏನೇನಾದರೂ ಟಿಫನು ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಸೊ ಹಾಗಾಗಿ ಒಂದು ಲೀಸ್ಟ್ ಬರ್ಕೊತೀನಿ. ನನ್ನ ಮಗ ಕಾಯ್ತಾ ಇದ್ದಾನೆ, ವಿಡಿಯೋ ಮಾಡ್ಕೊಂಡು ಕುತ್ಕೊಂಡಿದ್ದಾಳೆ ಅರ್ಜೆಂಟಲ್ಲಿ ಅಂತ ಹೇಳಿ. ಸೊ ಬೇಗ ಬೇಗ ಬರ್ಕೊಬಿಡ್ತೀನಿ. ಮೇನಾಗಿ ನಮಗೆ ಮಂಡಕ್ಕಿ ಬೇಕು, ಆಮೇಲೆ ಶೇಂಗಾ, ಪಾರ್ಸಲ್ ಬಾಕ್ಸು, ಅದೇನೋ ಏನೋ ರಾಹುಲ್ ಬಾಕ್ಸು, ಮತ್ತೇನು ಹೇಳಿದ್ರು ಅಪ್ಪ? ಮಂಡಕ್ಕಿ, ಶೇಂಗಾ, ಪಾರ್ಸಲ್ ಬಾಕ್ಸು, ಏನಾದರೂ ಒಂದು ತರಕಾರಿ, ಬೆಂಡೆಕಾಯಿ ಸಿಕ್ಕರೆ ತೊಗೊಂಬರೋಣ. ಬೆಂಡೆಕಾಯಿ, ಇನ್ನೇನೋ ರಾಹುಲ, ಇಷ್ಟೇನಾ? ಬೆಂಡೆಕಾಯಿ ಏನಾದರೂ ಮತ್ತೆ ಚಿಪ್ಸು ಅದೆಲ್ಲ ನಾಳೆ ತೊಗೊಂಬರೋಣ. ಕಡಲೆ ಒಂದು ಬರ್ಕೊಬಿಡ್ತೀನಿ, ಕಡಲೆ, ಕರಿಬೇವು. ಫ್ರೆಂಡ್ಸ್, ಇಷ್ಟು ಐಟಮ್ ಬರ್ಕೊಂಡಿದ್ದೀನಿ. ಇವಾಗ ಇದನ್ನು ಫಸ್ಟ್ ಹೋಗಿ ತೊಗೊಂಬರ್ತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ಹೇಳಿ ಹೇಳ್ತೀನಿ. ನನ್ನ ಮಗ ದೂ ಗೂರಾಯಿಸ್ತಾ ಇದ್ದಾನೆ ಅಲ್ಲಿ, ಅವನ ಜೊತೆಗೆ ಹೋಗಬೇಕು ಅಂತ ನಿಂತಿದ್ದೀನಿ. ಸರಿ ಫ್ರೆಂಡ್ಸ್, ಮಾರ್ಕೆಟ್ ಬಂದಮೇಲೆ ಸಿಗ್ತೀನಿ.
ಮುನ್ನೂರು ರೂಪಾಯಿ ನಾವೇ ಕೊಡ್ತೇವೆ ಅಂಕಲ್, ಮುನ್ನೂರ ಇಪ್ಪತ್ತು.
ಹಾಂ ಕೊಡ್ರಿ.
ಫೋನ್ಪೇ ನಂಬರ್.
ಹ್ಞೂ ನೋಡಿ ಫ್ರೆಂಡ್ಸ್, ಮಾರ್ಕೆಟಿಗೆ ಹೋಗಿ ಬಂದೆ. ಮಂಡಕ್ಕಿ ಒಂದು ಐದು ಲೀಟ್ರ್ ತೊಗೊಂಬರೋಣ ಅಂತ ಹೋದೆ, ಬಟ್ ಒಂದು ಪ್ಯಾಕೆಟೇ ತೊಗೊಂಬಿಟ್ಟೆ ಇರುತ್ತೆ ಅಂತ ಹೇಳಿ. ಇದಕ್ಕೆ ಹಂಡ್ರೆಡ್ ರುಪೀಸ್ ಈ ಪ್ಯಾಕೆಟಿಗೆ. ಮಂಡಕ್ಕಿ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ. ಖಾರ ಮಂಡಕ್ಕಿ ತಿನ್ನಲಿಕ್ಕೆ ಇಲ್ಲ ಒಗ್ಗರಣೆ ಮಂಡಕ್ಕಿ ಮಾಡ್ಕೊಳಕ್ಕೆ ಇರುತ್ತೆ. ಸೊ ಇವಾಗ ಒಂಚೂರು ಮಾಡ್ಕೋತೀನಿ. ಹಾಗೆ ನನಗೆ ಸ್ವಲ್ಪ ಕರಿಬೇವು ಬೇಕಿತ್ತು, ಜಾಸ್ತಿ ತೊಗೊಂಬಂದ್ಬಿಟ್ಟಿದ್ದೀನಿ.
ಪಾರ್ಸಲ್ ಬಾಕ್ಸು ಕೆಲವು ಕಡೆ ತಿರುಗಿದ್ವಿ, ಲೂಸ್ ಕೊಡಲ್ಲ ಅಂತಂದ್ರು. ಜಾಸ್ತಿ ತೊಗೊಂಡು ಏನು ಮಾಡೋದು, ಮೇಲೆ ಮೇಲೆ ಎಲ್ಲಿಗಾದ್ರೂ ಹೋಗ್ತಾ ಇದ್ರೆ ಇರುತ್ತೆ ಅಂದ್ಕೊಂಡು ನೋಡಿ ಈ ಥರದ್ದು ತೊಗೊಂಡಿದ್ದೀನಿ. ಇದಾದರೆ ಯೂಸ್ ಆ್ಯಂಡ್ ಥ್ರೋ, ಊಟ ಮಾಡಿ ಹಾಗಂಗೆ ಹಾಕ್ಬೋದು. ಹಾಗೆ ಶೇಂಗಾ ಕಡಲೆ ತೊಗೊಂಬಂದಿದ್ದೀನಿ. ಇನ್ನು ಸ್ವಲ್ಪ ಸೋಪು ಅದು ಇದು ಇದೆ, ಆಮೇಲೆ ತೆಗಿಯೋಣ ಇದು. ಒಂದು ನಿಮಿಷ ಬಂದೇ ಇರು. ಇವಾಗ ಇದನ್ನೆಲ್ಲ ಸೈಡಿಗೆ ಇಡ್ತೀನಿ, ಸ್ವಲ್ಪ ಕರಿಬೇವು ತೊಳೆದಿರ್ತೀನಿ. ಫಸ್ಟು ಅನ್ನ ಇದೆ, ಸ್ವಲ್ಪ ಚಿತ್ರಾನ್ನ ಮಾಡ್ಕೊಬಿಡ್ತೀನಿ ಮಧ್ಯಾಹ್ನಕ್ಕೆ. ಫಸ್ಟ್ ಏನು ಮಾಡ್ತೀನಿ ಅಂತಂದರೆ ಮಂಡಕ್ಕಿ ಮಾಡ್ಕೊಬಿಡ್ತೀನಿ. ಮಂಡಕ್ಕಿಗೆ ಮೇನಾಗಿ ಏನು ಅಷ್ಟೊಂದು ರಿಸ್ಕ್ ಏನಿಲ್ಲ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಸುಲ್ಕೋಬೇಕು, ಬೆಳ್ಳುಳ್ಳಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಆವಾಗಲೇ ನಾನು ಒಂದು ಮಾತು ಹೇಳಿದೆ, ಏನಾದರೂ ಮರ್ತು ಬಂದರೆ ಮತ್ತೆ ಟೈಮ್ ಇಲ್ಲ ಅಂದರೆ ಹೋಗೋಕ್ಕೇನು ತೊಂದರೆ ಅಲ್ಲ, ಟೈಮ್ ಇಲ್ಲ ಅಂತ ಹೇಳಿ. ಇನ್ನೊಂದು ಏನಪ್ಪ ಅಂತಂದರೆ, ನಾವು ಒಂದು ಸತಿ ಮಾರ್ಕೆಟಿಗೆ ಹೋದಾಗ ನಮ್ಗೆ ಏನೇನು ಬೇಕು ಪ್ರತಿಯೊಂದು ತೊಗೊಂಬರ್ಬೇಕು. ಯಾಕಪ್ಪ ಅಂತಂದರೆ ಪದೇ ಪದೇ ಹೋಗೋದು ಸುಮ್ಮನೆ ಎಲ್ಲ ಟೈಮ್ ವೇಸ್ಟು, ನಾವು ಹೋಗೋದು ವೇಸ್ಟು, ಆಮೇಲೆ ಪೆಟ್ರೋಲು ಕೂಡ ವೇಸ್ಟೇ. ಸೊ ಹಾಗಾಗಿ ಎಲ್ಲ ಯೋಚನೆ ಮಾಡಿ ಒಂದ್ಸತಿ ಬರ್ದ್ಕೊಂಬಿಟ್ಟು, ಅಂದರೂ ಕೆಲವೊಂದು ಟೈಮ್ ಮರ್ತೋಗ್ಬಿಡ್ತೀವಿ. ಸೊ ಆದಷ್ಟು ನಮ್ಗೆ ಬೇಕಿರೋದೆಲ್ಲ ತೊಗೊಂಬಂದ್ಬಿಡ್ಬೇಕು. ಸೊ ಹನಿ ಹನಿ ಗೂಡಿದರೆ ಹಳ್ಳ ಅಲ್ವಾ, ಹಾಗಾಗಿ ಇವಾಗ ಮಂಡಕ್ಕಿ ಹೇಗೆ ಮಾಡ್ಕೋತೀನಿ ಅಂತ.
ಪಾನಿದೆ.
ನೀರಾ ಅಂತ ಇದು ಕೊಡು, ತಮಗೆ ನೀರು ಕೊಡ್ತೀನಿ.
ಹ್ಞೂ.
ಕನ್ನಡ ಊಟ ಮಾಡಲ್ವಾ? ಹೊರಗೆ ಬಾಗ್ಲಾಕು. ಏನೇನು ಮಾಡ್ಕೋತೀನಿ ಏನೇನು ಅಂತ ಹೇಳಿ ತೋರಿಸ್ತೀನಿ ಕಂಪ್ಲೀಟಾಗಿ. ಫಸ್ಟು ನಾಳೆ ಹೊರಡೋದು. ಇವತ್ತಿನ ದಿನ ಮಂಡಕ್ಕಿ ಮಾಡ್ಕೊಂಬಿಟ್ರೆ ಅದೊಂದು ಕೆಲಸ ಆಗ್ಬಿಡುತ್ತೆ. ಮತ್ತು ನಾಳೆಗೆ ನಿಮಗೆ ಗೊತ್ತೇ ಇದೆ, ಲಾಸ್ಟ್ ಮಂತ್ರಾಲಯಕ್ಕೆ ಹೋಗುವಾಗೂ ನಾನು ಪ್ರತಿಯೊಂದು ಮಾಡ್ಕೊಂಡು ಹೋಗಿದ್ದೆ ಅಂತ ಹೇಳಿ. ಬಟ್ ಟ್ರೈನಲ್ಲಿ ಹೋಗ್ತಾ ಇರೋದು ಇವಾಗ. ಟ್ರೈನಲ್ಲಿ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅಷ್ಟೊಂದು ಚೆನ್ನಾಗೂ ಇರ ಅಂದರೆ ಇಷ್ಟ ಆಗೋದಿಲ್ಲ, ಚೆನ್ನಾಗಿರೋದಿಲ್ಲ ಅಂತ ಬೇಡ ಹೇಳೋದು, ಬಟ್ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಮನೆಯಿಂದನೇ ಪ್ರಿಪೇರ್ ಮಾಡ್ಕೊಂಡು ಹೋಗ್ತೀವಿ. ಹಾಗೆ ಒಂದೊಂದು ಕಡೆ ಹೊಟ್ಟೆ ಹಸಿದು ತಡ್ಕೊಳಕ್ಕಾಗಲ್ಲ. ನಮ್ಮ ಮನೆಯವ್ರಿಗಂತೂ ಹೊಟ್ಟೆ ಹಸಿದು ತಡ್ಕೊಳಕ್ಕೆ ಆಗಲ್ಲ. ಅವರು ಅಷ್ಟು ಊಟ ಮಾಡಬೇಕು, ಅಂದರೆ ಹೊಟ್ಟೆ ಹಸು ಆದ ತಕ್ಷಣ ಊಟ ಕೊಡಬೇಕು ಅವರಿಗೆ. ಸೊ ಹಾಗಾಗಿ ಇವೆಲ್ಲ ಇದ್ಬಿಟ್ರೆ ತಿನ್ಕೊಳ್ತಾರೆ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತೀನಿ ಇದಕ್ಕೆ. ಇದೊಂದು ಸ್ವಲ್ಪ ಸಿಪ್ಪೆ ಎಲ್ಲ ತೆಕ್ಕೊಳ್ಳೋಣ. ಇದೊಂದು ತಟ್ಟೆಗೆ ಹಾಕೊಂಡ್ಬಿಡ್ತೀನಿ. ಕಡಲೆ ಇದ್ದಷ್ಟು ಚೆನ್ನಾಗಿರುತ್ತೆ. ಶೇಂಗಾ, ಸಾಸಿವೆ ಎಲ್ಲ ರೆಡಿ ಇಟ್ಕೊಂಡ್ರೆ ಒಂದೊಂದೇ ನಿಮಗೆ ತೋರಿಸ್ಕೋತಾ ಹಾಕ್ಬೋದು. ಇದಕ್ಕೆ ಜಾಸ್ತಿ ಅದು ಇದು ಹಾಕಬೇಕು ಅಂತ ಇಲ್ಲ. ಕಡಲೆ, ಶೇಂಗಾ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಇದು ಮಾಡ್ಕೊತೀನಿ. ಸಾಸಿವೆ, ಕರಿಬೇವು. ಕರಿಬೇವು ಸ್ವಲ್ಪ ಚೆನ್ನಾಗಿ ಜಾಸ್ತಿ ಹಾಕಬೇಕು, ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಕೂಡ ಇರುತ್ತೆ. ಎರಡು ಬನ್ನಿ ಸ್ವಲ್ಪ ಇದೆಲ್ಲ ತೆಕ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಪುಟಾಣಿ ಕಡಲೆ ತೊಗೊಂಡಿದ್ದೀನಿ, ಶೇಂಗಾ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಎಲ್ಲ ಹಾಗೆ ಜಜ್ಕೊಂಡಿದ್ದೀನಿ, ಸ್ವಲ್ಪ ಜಜ್ಬೇಕು ಇದನ್ನು. ಕರಿಬೇವು ತೊಗೊಂಡಿದ್ದೀನಿ, ಕರಿಬೇವು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಹಾಗೆ ಸಾಸಿವೆ. ಇವಾಗ ಪಾತ್ರೆನ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಳ್ಳೋಣ. ಸೊ ಇದು ಖಾರದ ಪುಡಿ ಕಲಸಿರೋದು, ಸೊ ಹಾಗಾಗಿ ಸ್ವಲ್ಪ ರೆಡ್ ರೆಡ್ ಕಾಣ್ತಾ ಇದೆ ನಿಮಗೆ. ಸೊ ನೋಡಿ, ರೆಡ್ ಚಿಲ್ಲಿ ಪೌಡರ್ ಇತ್ತು ಅದರಲ್ಲಿ, ಸೊ ಅದನ್ನು ಬಾಟ್ಲಿಗೆ ತೆಗೆದಿದ್ದೀನಿ, ಹಾಗಾಗಿ ಸ್ವಲ್ಪ ರೆಡ್ ರೆಡ್ ಕಾಣ್ತಾ ಇದೆ ನೋಡಿ. ಖಾರದ ಪುಡಿ ಅದು ಏನಾಗಲ್ಲ. ಇವಾಗ ಸಣ್ಣ ಎಣ್ಣೆ ಬಿಸಿ ಆಗಲಿ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಇವಾಗ ಸಾಸಿವೆ ಹಾಕೋತೀನಿ. ಚಟಪಟ ಚಟ, ನಮ್ಮಮ್ಮ ಅನ್ನೋದು ಸಾಸಿವೆ ಯಾವಾಗೂ ಸಿಡಿಬೇಕು ಅಂತ ಹೇಳಿ. ಸೊ ನಮ್ಮಮ್ಮ ಸಿಡಿಬೇಕು ಅಂತಾರೆ, ಬಟ್ ನಾನು ಚಟಪಟ ಚಟಪಟ, <laughs> ನಂಗೇನೋ ಅದು ಚಟಪಟ ಚಟಪಟ ಅಂತ ಹೇಳಕ್ಕೆ ಇಷ್ಟ ಆಗುತ್ತೆ. ಸೊ ಈ ಥರ ಚಟಪಟ ಚಟಪಟ ಆಗಬೇಕು ನೋಡಿ. ಇವಾಗ ಕಡಲೆ ಹಾಕ್ತಾ ಇದ್ದೀನಿ. ನಂಗೆ ಕಡಲೆ ಚೆನ್ನಾಗಿ ಜಾಸ್ತಿ ಇರಬೇಕು. ಸ್ವಲ್ಪ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಹಾಗೆ ಶೇಂಗಾ ಕೂಡ ಹಾಕ್ಕೊಳ್ಳೋಣ. ಹ್ಞೂ ಇನ್ನು ಸ್ವಲ್ಪ ಹಾಕ್ಲ ಶೇಂಗಾ ಅನಿಸ್ತಿದೆ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು.
ಶೇಂಗಾ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು, ಅಂದರೆ ನಿಮಗೆ ಚೆನ್ನಾಗಿ ಅನ್ಸುತ್ತೆ ತಿನ್ನೋಕ್ಕೆ. ನಾನು ಫಸ್ಟು ಬೆಳ್ಳುಳ್ಳಿ ಹಾಕೋಬೇಕಿತ್ತು, ಬಟ್ ಮರ್ತ್ಬಿಟ್ಟೆ. ಸೊ ಇವಾಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಬೇಗ ಬೇಗ ಆಗಲಿ ಅಂತ ಸ್ವಲ್ಪ ಮರ್ತೋಗ್ಬಿಟ್ಟೆ. ಈ ಬೆಳ್ಳುಳ್ಳಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕು. ಯಾವತ್ತೂ ನಾವು ಬೆಳ್ಳುಳ್ಳಿನ ಸ್ವಲ್ಪ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ನಾನು ಫಸ್ಟ್ ಹಾಕ್ತಾ ಇದ್ದೆ, ಮರ್ತ್ಬಿಟ್ಟೆ. ಸೊ ಇವಾಗ ಇದನ್ನು ಗೋಲ್ಡನ್ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ನೀವು ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು ಅಂತಂದ್ರೂ ಕೆಲವರು ಸ್ವಲ್ಪ ಹಸಿ ಹಸಿನೇ ಹಾಕ್ಬಿಡ್ತಾರೆ. ಅದು ಚೆನ್ನಾಗಿ ಫ್ರೈ ಆದ್ರೆ ಅದ್ರದ್ದು ಟೇಸ್ಟು ಘಮ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಇದು ಫ್ರೈ ಆಗಲಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಘಮ ಹೆಂಗೆ ಬರ್ತಾ ಇದೆ ಗೊತ್ತಾ ಫ್ರೆಂಡ್ಸ್? ಸಖತ್ ಬರ್ತಾ ಇದೆ ಬೆಳ್ಳುಳ್ಳಿ. ಆ ಬೆಳ್ಳುಳ್ಳಿನೇ ಹಾಗೆ. ಇವಾಗ ಇದೆಲ್ಲ ಫ್ರೈ ಆದಮೇಲೆ ಲಾಸ್ಟಿಗೆ ಕರಿಬೇವು ಹಾಕ್ತೀನಿ. ನೋಡಿ, ಇಷ್ಟೊಂದು ಕರಿಬೇವು ತೊಗೊಂಡಿದ್ದೀನಿ. ಇನ್ನೂ ಸ್ವಲ್ಪ ಹಾಕ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಕರಿಬೇವು ನಂಗದು ಅವಲಕ್ಕಿನೇ ಆಗಲಿ ಮಂಡಕ್ಕಿನೇ ಆಗಲಿ ಒಂಥರ ಹಸಿರು ಹಸಿರು ಚೆನ್ನಾಗಿ ಕಾಣುತ್ತೆ. ಆಮೇಲೆ ಅದು ಪುಡಿ ಪುಡಿ ಆಗುತ್ತೆ, ರೋಸ್ಟ್ ಆಗಿರುತ್ತಲ್ಲ, ಪುಡಿ ಪುಡಿ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದೇ. ಇದು ಸ್ವಲ್ಪ ಗೋಲ್ಡನ್ ಫ್ರೈ ಆಗೋವರೆಗೂ ಸ್ವಲ್ಪ ಲೇಟ್ ಆಗುತ್ತೆ, ಇನ್ನೇನಿಲ್ಲ. ತುಂಬ ಈಸಿ ಮಂಡಕ್ಕಿ ಮಾಡ್ಕೊಳ್ಳೋದು. ಇನ್ನು ಬಟ್ಟೆ ಮಿಷಿನಿಗೆ ಹಾಕಿದ್ದೀನಿ, ಬಟ್ಟೆ ಒಣಗಿಸ್ಬೇಕು, ಒಂದು ಸ್ವಲ್ಪ ಪಾತ್ರೆ ಬಿದ್ದಿದೆ, ಪಾತ್ರೆ ತೊಳಿಬೇಕು. ಆಮೇಲೆ ನಾಳೆಗೆ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕು. ನಾಳೆ ಪ್ಯಾಕಿಂಗ್ ಆದರೆ ನೈಟ್ ಎಲ್ಲ ಅಡುಗೆಗಳು ಮಾಡ್ಕೋಬೇಕು. ಫುಲ್ ಕೆಲಸ. ಅದೊಂಥರ ಮಜಾ ಇರುತ್ತೆ ಅಲ್ಲ ಮಾಡ್ಕೊಂಡು ಹೋಗೋದು. ಒಂಥರ ರೆಸ್ಟ್ ಇಲ್ದಂಗೆ ಕೆಲಸ ಮಾಡ್ಕೋತೀವಿ. ನಾನು ಮುಂಚೆನೇ ಹಾಕಬೇಕಿತ್ತು ಬೆಳ್ಳುಳ್ಳಿ, ಅದು ಯಾವ ಜ್ಞಾನದಲ್ಲಿ ನಾನು ಶೇಂಗಾ ಹಾಕಿದ್ನೋ ಏನೋ. ನೋಡೋಣ ಏನಾಗುತ್ತೆ. ಏನಾಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಈ ಮಂಡಕ್ಕಿ ಕ್ಲೀನ್ ಮಾಡ್ಕೋಬೇಕು. ಕತ್ರಿ ಎಲ್ಲೋಯ್ತು? ಕತ್ರಿ ರೋಸ್ಟ್ ಇದೆ ಮಂಡಕ್ಕಿ, ರೋಸ್ಟ್ ಆಗಿರ್ಬೇಕು ಈ ಥರ ಈ ಥರ ಮಂಡಕ್ಕಿ ಮಾಡಿದಾಗ. ಕ್ಲೀನ್ ಮಾಡ್ಕೊಳ್ಳೋಣ ಇದನ್ನು.
ನೋಡಿ ಫ್ರೆಂಡ್ಸ್, ಕರಿಬೇವು ಬೆಳ್ಳುಳ್ಳಿ ಚೆನ್ನಾಗಿ ರೋಸ್ಟ್ ಆಯಿತು. ಲೇಟಾಗಿ ಹಾಕಿದ್ರು ರೋಸ್ಟ್ ಆಗಿದೆ. ಇವಾಗ ಕರಿಬೇವು ಸ್ವಲ್ಪ ಕಾಣ್ತಿದೆ, ನಾ ಇನ್ನೂ ಸ್ವಲ್ಪ ಹಾಕ್ಲಾ ಅಂತ, ಬಟ್ ಸಾಕು. ಇವಾಗ ರೋಸ್ಟ್ ಆಗಿಬಿಟ್ಟಿದೆ. ಇನ್ನು ಸ್ವಲ್ಪ ಕರಿಬೇವೆಲ್ಲ ಚೆನ್ನಾಗಿ ರೋಸ್ಟ್ ಆದರೆ ಸಾಕು. ನೋಡಿ, ಸ್ವಲ್ಪ ರೋಸ್ಟ್ ಆದ ತಕ್ಷಣ ಅರಿಶಿನ ಖಾರದ ಪುಡಿ ಹಾಕ್ತೀನಿ. ಕರಿಬೇವು ಕೂಡ ಎಲ್ಲ ರೋಸ್ಟ್ ಆಗಿದೆ. ಶೇಂಗಾ, ಕಡಲೆ, ಪುಟಾಣಿನೇ ಬರುತ್ತೆ ನನಗೆ, ಪುಟಾಣಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ನೋಡಿ, ಕರಿಬೇವು ಇದ್ದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇವಾಗ ಇದಕ್ಕೆ ಅರಿಶಿನ ಮತ್ತು ಖಾರದ ಪುಡಿ ಹಾಕ್ಕೊಳ್ಳೋಣ. ನೋಡಿ, ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರೆಡ್ ಚಿಲ್ಲಿ ಪೌಡರ್ ಜಾಸ್ತಿ ಬೇಡ, ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ರುಚಿಗೆ ಜಾಸ್ತಿ ಉಪ್ಪು ಬೇಕಾಗಲ್ಲ ಈ ಮಂಡಕ್ಕಿಗೆ, ಸೊ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರದ ಪುಡಿ ಜಾಸ್ತಿ ಹಾಕಿದರೆ ಚೆನ್ನಾಗಿ ಕಾಣಲ್ಲ, ಲೈಟಾಗಿರಬೇಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಮಂಡಕ್ಕಿನ ಕ್ಲೀನ್ ಮಾಡಿಕೊಂಡು ಆಮೇಲೆ ಸೇರಿಸ್ಕೊಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಒಗ್ಗರಣೆ ಎಲ್ಲ ಆಯಿತು, ಮಂಡಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ಲೋ ಫ್ಲೇಮ್ ಮಾಡಿದ್ದೀನಿ. ಸೊ ಈ ಮಂಡಕ್ಕಿ ಎಲ್ಲ ಹಾಕ್ಕೊಳ್ಳೋಣ. ಆ ಒಗ್ಗರಣೆಗೆ ಎಷ್ಟು ಮಂಡಕ್ಕಿ ಆಗುತ್ತೆ ಅಷ್ಟು ಹಾಕ್ಕೊಳ್ತೀನಿ. ಒಂದು ನಿಮಿಷ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ರೋಸ್ಟ್ ಮಾಡೋಣ, ಯಾಕಂದರೆ ಮತ್ತೆ ನೆ ಮೆತ್ತಗಾಗ್ಬಿಡುತ್ತೆ. ಆಲ್ರೆಡಿ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು. ನೋಡಿ ನೋಡಿ ಫ್ರೆಂಡ್ಸ್, ಎಲ್ಲ ಕಲಸಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಇದು ರೋಸ್ಟ್ ಇದೆ ನೋಡಿ, ರೋಸ್ಟ್ ಇದೆ, ಇನ್ನು ಸ್ವಲ್ಪ ರೋಸ್ಟ್ ಮಾಡೋಣ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಮಂಡಕ್ಕಿನ ಇನ್ನೂ ಸ್ವಲ್ಪ ರೋಸ್ಟ್ ಮಾಡಬೇಕು. ಸೊ ಹಾಗಾಗಿ ಹೀಗೆ ಮಿಕ್ಸ್ ಮಾಡ್ಕೋತಾ ಇರ್ತೀನಿ. ಸ್ವಲ್ಪ ನಿಮಗೆ ಉಪ್ಪು ಗಿಪ್ಪು ಕಡಿಮೆ ಆದರೆ ನೀವು ಇವಾಗ ಹಾಕ್ಕೋಬೋದು, ಬಟ್ ಇದು ಪರ್ಫೆಕ್ಟ್ ಆಗಿದೆ. ಸ್ವಲ್ಪ ರೋಸ್ಟ್ ಮಾಡ್ಕೋತೀನಿ. ರೋಸ್ಟ್ ಆದಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ ಹೇಳಿ. ಸೊ ಈ ಥರ ಬಟ್ಟೆಯಿಂದ ಮಿಕ್ಸ್ ಮಾಡ್ಕೋಬೇಕು. ಅವಲಕ್ಕಿನೇ ಆಗಲಿ ಮಂಡಕ್ಕಿನೇ ಆಗಲಿ ಚಮಚದಿಂದ ನಾವು ಆ್ಯಕ್ಚುಲಿ ಹಿಂಗೆ ಹಿಂಗೆ ಮಾಡ್ತಾ ಇದ್ರೆ ಅದು ನೀವು ಒಂದು ಹತ್ತು ಇಪ್ಪತ್ತು ಸತಿ ಹಿಂಗೆ ಹಿಂಗೆ ಮಾಡಿದ್ರೆ ಅದು ಚೂರು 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 ಆಗ್ಬಿಡ್ತವೆ. ಮ ಅವಲಕ್ಕಿ ಅಂತೂ ಲೈ ಬೇಗ ಚೂರಾಗೋದು. ಸೊ ಹಾಗಾಗಿ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಏನಪ್ಪ ಅಂತಂದರೆ ಲೋ ಫ್ಲೇಮಲ್ಲಿ ಇರಬೇಕು, ಫ್ಲೇಮ್ ಹೈ ಇಡಬಾರ್ದು, ಎಲ್ಲ ಸುಟ್ಟೋಗ್ಬಿಡುತ್ತೆ. ಸೊ ಇವಾಗ ಬಿಸಿ ಮಾಡಿಕೊಂಡು ನಾನು ಮತ್ತೆ ರೆಡಿ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ಫಸ್ಟ್ ಕ್ಲಾಸಾಗಿ ಮಂಡಕ್ಕಿ ರೆಡಿಯಾಗಿದೆ. ಸೊ ಈ ಶೇಂಗಾ, ಪುಟಾಣಿ, ಕಡಲೆ ಕಡಲೆ ಕರಿಬೇವು ನೋಡಿ, ಕರಿಬೇವು ಎಷ್ಟೊಂದು ಹಾಕಿದ್ದೀನಿ. ಹತ್ತು ರೂಪಾಯಿ ಕರಿಬೇವು ಏನೋ ತೊಗೊಂಬಂದಿದ್ದೆ. ಸೊ ಇಷ್ಟು ಉಳಿಸಿದ್ದೀನಿ. ಬಟ್ ಇಷ್ಟೊಂದು ಕರಿಬೇವು ಹಾಕಿದ್ರೂ ಕಡಿಮೆನೇ ಅನ್ನಿಸ್ತಾ ಇದೆ. ಚೆನ್ನಾಗಿ ಗರ್ಗರಿಯಾಗಿದೆ ನೋಡಿ. ಆಹಾ, ಸಖತ್ತಾಗಿದೆ ನೋಡಿ ನಮ್ಮ ಚುರುಮುರಿ ಹೇಗಿದೆ ಅಂತ ಹೇಳಿ. ಸೊ ತುಂಬ ಈಸಿ. ರೋಸ್ಟ್ ಇದ್ದರೆ ಇನ್ನೂ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಈ ಥರ ಮಾಡಿದಾಗ ನಮಗೆ ರೋಸ್ಟ್ ಆಗಿದ್ರೇ ಚೆಂದ ನೋಡಿ. ಕುರು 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 ಅನ್ಬೇಕು. ನೋಡಿ ಫ್ರೆಂಡ್ಸ್, ಮಂಡಕ್ಕಿ ರೆಡಿಯಾಗಿದೆ. ನೋಡಿದ್ರಲ್ಲ, ತುಂಬ ರೋಸ್ಟಾಗಿ ಚೆನ್ನಾಗಾಗಿದೆ. ಸೊ ಇವಾಗ ಮತ್ತೆ ಬೇರೆ ಕೆಲಸ ಎಲ್ಲ ಇದ್ದಾವೆ, ಅದನ್ನು ಕೂಡ ಮಾಡ್ಕೋತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇವಾಗ ಇವತ್ತಿನ ವಿಡಿಯೋ ಜಲ್ದಿನೇ ಎಂಡ್ ಮಾಡ್ತಾ ಇದ್ದೀನಿ. ಸುಮಾರಷ್ಟು ಕೆಲಸಗಳಿದ್ದಾವೆ, ಅದೆಲ್ಲ ಮಾಡ್ಕೋತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನನ್ನ ವಿಡಿಯೋ ಶೇರ್ ಮಾಡಿ. ಸೊ ಓಕೆ, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye bye friends, take care.